ನೇರವಾಗಿ ಹೇಳಿ, ನಮ್ಮ ಕೈಯಲ್ಲಿ ಆಗಲ್ಲ, ನಾವು ಕೈ ತೊಳ್ಕೋಬೇಕು ಅಂತ. ಅದು ಬಿಟ್ಬಿಟ್ಟು ಬಾಂಡಿಂಗ್ ಇರಲ್ಲ, ಅದಿರಲ್ಲ.
ಅದೇ. ಆಯಿತು ಸರ್, ಆಯಿತು ಸರ್, ಆಯಿತು ಸರ್, ನಮ್ಮ ಕೈಯಲ್ಲಿ ಆಗಲ್ಲ ಸರ್, ಅದಕ್ಕೋಸ್ಕರನೇ ಅವ್ನು ಸೇರಿಸ್ತಾ ಇದ್ದೀನಿ.
ಮತ್ತೆ ಅದು ಅದನ್ನ ಹೇಳಿ ದಯವಿಟ್ಟು.
ಏನೂ ಇಲ್ಲ ಸರ್, ಆಸ್ತಿ ಪಾಸ್ತಿ ಏನೂ ಇಲ್ಲ.
ಹ್ಮ್ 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 ಅಲ್ಲ, ಆಸ್ತಿ ಇಲ್ಲದಕ್ಕೆ ತಾನೇ ತಂದು ಬಿಡ್ತಾರದು. ಆಸ್ತಿ ಇದ್ರೆ ಯಾರು ಬಿಡಲ್ಲ.
ಹ್ಞೂ, ಅದೇ.
ಸಾಯ್ಲಿ ಅಂತ ಕಾಯ್ತಾರೆ, ಅಥವಾ ಅವರು ಸಾಯಿಸ್ತಾರೆ, ಅಥವಾ ನೋಡ್ಕೊಳ್ತಾರೆ.
ಹ್ಞೂ.
ಅದು ಈ ಸಮಾಜ.
ಹಲೋ ಸರ್, ನಮಸ್ತೆ.
ನಮಸ್ತೆ, ಯಾರು
ನಾನು ಶ್ರೀಕಂಠೇಶ್ ಅಂತ ಸರ್, ಮೈಸೂರಿಂದ ಮಾತಾಡ್ತಾ ಇದ್ದೀನಿ ಸರ್.
ಹೇಳಿ ಸರ್.
ಸರ್, ನಮ್ಮಲ್ಲೊಬ್ಬರು ವೃದ್ಧರಿದ್ದಾರೆ, ಒಂದು ಅರವತ್ತು ವರ್ಷ.
ಓಕೆ ಓಕೆ.
ಆ ಮನುಷ್ಯನಿಗೆ ಹೆಂಡ್ತಿ ಕ ಬೇರೆಯವ್ರನ್ನ ಮ ಕಟ್ಕೊಂಡು ಹೊರ್ಟೋಗ್ಬಿಟ್ಲು.
ಹಾಂ
ಮಗ ಒಬ್ಬ ಇದ್ದಾನೆ ಸರ್, ಆದರೆ ಅವನು ಸ ನೋಡ್ತಾ ಇಲ್ಲ, ಬೀದಿಗೆ ಬಿದ್ದಿದ್ದಾನೆ ಸರ್.
ಹಾಂ ಹಾಂ.
ಸೊ ಅವನನ್ನು ಕರ್ಕೊಂಬಂದು ಬಿಡಬೇಕು ನಿಮ್ಮ ಹತ್ರ ಅಂತ ಅಂದ್ಕೊಂಡು ಫೋನ್ ಮಾಡ್ತಾ ಇದ್ದೀನಿ ಸರ್.
ನಿಮಗೇನಾಗಬೇಕು ಅವರು?
ಸರ್, ನಮಗೆ ಬ್ರದರೇ
ಬ್ರದರ್ ಅಂದರೆ?
ಬ್ರದರೇ ಬ್ರದರ್ ಥರನೇ
ಹ್ಞೂ ಹ್ಞೂ.
ಆ ಥರ.
ಅಲ್ಲ, ಬ್ರದರ್ ಥರನ ಬ್ರದರ್ರ?
ಸೊ ಬ್ರದರೇ.
ಓಕೆ. ಈಗ ನೀವು ಇದಿರಲ್ಲ, ನೀವು ನೋಡ್ಕೋಬೋದಲ್ಲ?
ಇಲ್ಲ ಸರ್, ಅವ್ರಿಗೆ ಯಾವುದಕ್ಕೂ ಹೋಗ್ತಾ ಇಲ್ಲ. ಅವನಿಗೆ ಇರುವಂಥ ಚಟಗಳಿದೆಯಲ್ಲ, ತುಂಬ ಚಟಗಳಿವೆ.
ಹ್ಞೂ
ಸೊ ಅವಕ್ಕೆ ಒಗ್ಗಿಸ್ಕೊಂಡು ನಾವು ಇಟ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಸರ್.
ಹ್ಞೂ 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 ಹ್ಞೂ. ಮತ್ತು ನಾವು ಹೇಗೆ ಇಟ್ಕೋಬೇಕು ನಾವು ಹೇಗೆ ಇಟ್ಕೋಬೇಕು ಅವ್ರನ್ನ?
ಇದು ಪ್ರಾಬ್ಲಮ್ಮು ಸರ್. ನಿಮ್ಮ ಆ ವೃದ್ಧಾಶ್ರಮದಲ್ಲಿ ಅದೆಲ್ಲ ಚಟಗಳನ್ನು ಬಿಡಿಸೋದಕ್ಕೆ ಒಂದು ಅವಕಾಶ ಇದೆ ಸರ್.
ಓಕೆ ಸರ್, ಬ್ರದರ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿಲ್ಲ ಅಂದರೆ ಬೇರೆ ಹೇಗೆ ತಗೊಂತಾರೆ?
ಆ ಒಂದು ಉದ್ದೇಶದಿಂದ ನಾವು
ಮಗನೇ ತಗೊಳ್ಳಿಲ್ಲ ಅಂದರೆ ಬೇರೆ ಹೇಗೆ ತಗೊಂತಾರೆ?
ಇವತ್ತು ನಾವು ನಾವು ನಮ್ಮ ನಮ್ಮ ಮಕ್ಕಳು ಮಕ್ಕಳು ಬಿಡಿ, ಮಕ್ಕಳು ಮಕ್ಕಳು ಆಗಲಿ ಬ್ರದರ್ ಆಗಲಿ ಯಾರ್ದು ರೆಸ್ಪಾನ್ಸಿಬಲ್ಲು ಯಾರೊಬ್ಬರೂ ತಗೊಳ್ಳಲ್ಲ.
ಸರ್, ಅದೇ ಆಸ್ತಿ ಇದ್ದಿದ್ದರೆ ಅವನ ಹೆಸರಲ್ಲಿ ನಾನು ಅಣ್ಣ ಆಗಬೇಕು, ತಮ್ಮ ಆಗಬೇಕು, ಅಣ್ಣನ ಮಕ್ಕಳಾಗ್ಬೇಕು ನಾವು ಅಂತೇಳಿ ಹೋಗ್ತಾ ಇದ್ವಲ್ವ ನಾವು.
ಆವತ್ತಿನ ಕಾಲ ಇತ್ತು ಸರ್, ಬಟ್ ಈಗ ಪ್ರೆಸೆಂಟ್ ಡೇ ಇದೆಯಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಈಗಲೂ ಇದ್ದಾರೆ, ಈಗಲೂ ಇದ್ದಾರೆ ಸರ್, ಈಗಲೂ ಇದ್ದಾರೆ ಸರ್. ನಾನು ಡೈಲಿ ಜನ ನೋಡ್ತಾ ಇರ್ತೀನಿ,
ಇವತ್ತು ಏನಿದ್ರು ಬೆನಿಫಿಟ್ ನನ್ನಿಂದ ಏನಾದ್ರು ಬರಬೇಕು ಅಂದರೆ ಅವರು ಆ ಸ್ಥಾನದಲ್ಲಿ ನಿಂತ್ಕೋತಾರೆ.
ಕಾಮನಾಗಿ ಬರ್ತಾರೆ. ಹೌದು, ಅದೇ ಅದನ್ನೇ ಹೇಳ್ತಾರೆ ನಾನು, ಅದನ್ನೇ ಸರ್ ನಾನು ನಾನು ಅದನ್ನೇ ಹೇಳ್ತಾ ಇರೋದು.
ನನ್ನಿಂದ ಏನು ಬೆನಿಫಿಟ್ ಇಲ್ಲ ಅಂದರೆ ಯಾರೂ ಬರಲ್ಲ ಸರ್. ಹ್ಞೂ
ಆಗ ಎಕ್ಸಾಂಪಲ್, ಅವನ ಹೆಸರಲ್ಲಿ ಏನಾದರೂ ಇದ್ದಿದ್ರೆ, ಈಗ ನಾನು ಬ್ರದರ್ ಆಗಬೇಕು, ಬ್ರದರ್ ಮಕ್ಕಳಾಗಬೇಕು, ಅಥವಾ ನನ್ನ ನಮ್ಮ ಅಪ್ಪ ಬೇಕು, ನನಗೆ ಅಜ್ಜ ಆಗಬೇಕು ಅಂತ ಬರ್ತಾ ಇದ್ರಲ್ವಾ?
ಹಾಂ ಹಾಂ ಹೌದು ಸರ್,
ಡೆತ್ ಸರ್ಟಿಫಿಕೇಟ್ಗೆ ಬರ್ತಾರೆ ನನ್ನ ಹತ್ರ.
ಹೌದು ಸರ್, ಹೌದು.
ಅಂಥದ್ರಲ್ಲಿ ಈಗ ಇವ್ರನ್ನ ಈಗ ಹೇಗೆ ನೀವು ಸೇರಿಸ್ಬೇಕು ಅಂತ ಇದ್ದೀರಾ? ಅವ್ರೇನು ಕೆ ಅವ್ರೇನು ಕೆಲಸ ಮಾಡ್ತಾಯಿದ್ರು?
ಅದೇ ಅವ್ರಿಗೆ ಅವರು ಇದ್ರ ಕೆಲಸ ಮಾಡ್ತಾಯಿದ್ರು ಸರ್, ಎಂಥದ್ದು ಎಂಥದ್ದು ನಮ್ಮ ಹಳೆಯ ಕ ವಸ್ತುಗಳನ್ನು ತಗೊಂಬಂದು ಮಾರಾಟ ಮಾಡಿಕೊಂಡು ಜೀವನ ಮಾಡ್ತಿದ್ರು.
ಹ್ಞೂ. ಅಂದರೆ ಗುಜ್ರಿ.
ಹಾಂ, ಗುಜರಿ ವ್ಯಾಪಾರ
ಓಕೆ ಓಕೆ, ಹಾಂ ಹಾಂ ಹಾಂ, ಓಕೆ.
ಮಾಡ್ತಾಯಿದ್ರು. ಅದಾದಮೇಲೆ ಒಂದಷ್ಟು ದಿನ ಕ ಹೆಂಡ್ತಿ ಏನು ಮಾಡಿದ್ಲು, ಗಂಡನ್ನ ಬಿಟ್ಬಿಟ್ಟಿದ್ದಾನೆ ಇವನು ತುಂಬ ಕ ರ್ಯಾಶ್ ಆಗಿ ಆ ಮಕ್ಕಳಿಗೆಲ್ಲ ಹೆಂಡ್ತಿಗೆ ಎಲ್ಲ ಹೊಡೆದು ಇದು ಮಾಡಿ ಭಾಳ ಭಾಳ ಗೋಳಿ ಕೊಡ್ತಿದ್ದ ಸರ್.
ಹ್ಞೂ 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 ಹ್ಞೂ
ಹೆಂಡ್ತಿ ಬಿಟ್ಟು ಹೊರ್ಟೋಗ್ಬಿಟ್ಲು ಸರ್. ಬಿಟ್ಟು ಬೇರೆಯವ್ರನ್ನ ಕಟ್ಕೊಂಡು ಹೊರ್ಟೋಗ್ಬಿಟ್ಲು.
ಹ್ಞೂ ಹ್ಞೂ
ಮಗ ಇದ್ದಾನೆ, ಆದರೆ ಅವನು ಗಾರ್ಮೆಂಟ್ಗೆ ಹೋಗಿ ಒಂದು ಆರು ಆರು ಸಾವಿರ ಏಳು ಸಾವಿರ ಸಂಪಾದನೆ ಮಾಡಿಕೊಂಡು ಹೆಂಗೋ ಅವನ ಜೀವನ ಅವನ ಇದು ಮಾಡ್ಕೊಂಡು ಹೋಗ್ತಾನೆ ಸರ್.
ಹ್ಞೂ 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 ಹ್ಞೂ
ಏನೂ ಇಲ್ಲ ಸರ್, ಆಸ್ತಿ ಪಾಸ್ತಿ ಏನೂ ಇಲ್ಲ.
ಹ್ಞೂ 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 ಅಲ್ಲ, ಆಸ್ತಿ ಇಲ್ಲದಕ್ಕೆ ತಾನೇ ತಂದು ಬಿಡ್ತಾರದು. ಆಸ್ತಿ ಇದ್ರೆ ಯಾರು ಬಿಡಲ್ಲ, ಸಾಯ್ಲಿ ಅಂತ ಕಾಯ್ತಾರೆ ಅಥವಾ ಅವರು ಸಾಯಿಸ್ತಾರೆ ಅಥವಾ ನೋಡ್ಕೊಳ್ತಾರೆ.
ಹ್ಞೂ ಅದೇ ಹ್ಞೂ
ಅದು ಈ ಸಮಾಜ.
ಹಾಂ
ಈಗ ಅವನ ಹತ್ರ ಏನು ಇಲ್ಲ ಅನ್ನೋ ಕಾರಣಕ್ಕೆ ಅದು ವೇಸ್ಟ್ ಬಾಡಿ ಅನ್ನೋದು ನಾವು ಡಿಕ್ಲೇರ್ ಮಾಡ್ಬಿಡ್ತೀವಿ.
ಹೌದು.
ಡಿಕ್ಲೇ ಓಕೆ, ತೊಂದರೆ ಇಲ್ಲ. ಈಗ
ಆಮೇಲೆ ಹಾಂ ಸರಿ ಸರ್, ಹೇಳಿ ಸರ್.
ಈಗ ಆಯ್ತು, ನೀವು ಅಲ್ಲಿ ಸ್ಟೇಷನಲ್ಲಿ ಲೆಟ್ರ್ ತಗೊಂಡು ಕರ್ಕೊಂಬಂದರೆ
ಎಲ್ಲಿ ಎಲ್ಲಿ ಸ್ಟೇಷನಲ್ಲಿ ಸರ್?
ಅವ್ರು ಇರೋದು ಯಾವ ಏರಿಯಾ?
ಹಾಂ, Pandavapura.
Pandavapura. Pandavapura police station letter ಕೊಡ್ತಾರೆ,
ಹಾಂ ಹೌದು ಸರ್.
ಆಯಿತಾ? ಆ ಲೆಟ್ರ್ ತಗೊಂಡು ಅಥವಾ ಗ್ರಾಮ ಪಂಚಾಯತಿ ಬಂದರೆ,
ಹಾಂ, ಇವ್ರನ್ನ ಕರ್ಕೊಂಡೋಗಿ ಅಂತನಾ?
ಅಲ್ಲಲ್ಲ ಅಲ್ಲ, ಇವನು ಅನಾಥ, ಇವನಿಗೆ ಯಾರು ಇಲ್ಲ ಅಂತ ಲೆಟರ್ ಬರಬೇಕು.
ಹಾಂ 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 ಹಾಂ
ಆದರೂ ನೀವು ಅಣ್ಣ ಇದ್ದಾಗ ಅಥವಾ ಮಗ ಇದ್ದಾಗ ಆ ಲೆಟರ್ ಕೊಡೋದು ಅಷ್ಟು ಈಸಿಯಾಗಿ ಕೊಡಲ್ಲ,
ಹಾಂ ಹಾಂ ಕೊಡಲ್ಲ. ಹೌದು ಹೌದು
ಓಕೆನಾ? ಆವಾಗ ನೀವೇನಂದರೆ ಇಲ್ಲ ಅಲ್ಲಿ ಯಾರ ಹತ್ರನೂ ಹಿಡಿದು ಏನಾರು ಇಂಪ್ಲೇಸ್ ಮಾಡಿಸಿ ಲೆಟರ್ ಕೊಟ್ಟರೆ ನಾನು ತಗೊಂತೀನಿ ಸರ್. ಅದು ರೂಲ್ಸು ನಮ್ಮ ಟ್ರಸ್ಟದು.
ಹೌದು
ಇಲ್ಲಿ ಯಾಕೆಂದರೆ ಇಲ್ಲಿ ಚಾರಿಟಿ ಇದು, ಇಲ್ಲಿ ಯಾವುದೇ ಥರದ ದುಡ್ಡಿನ ವ್ಯವಹಾರ ಮಾಡೋ ಹಾಗಿಲ್ಲ, ಅನಾಥರಾಗಿರಬೇಕು, ತಗೊಳ್ತೀವಿ.
ಹೌದು ಸರ್, ಹೌದು ಹಾಂ ಸರ್. ಸರಿ ಸರಿ ಸರ್, ಸರಿ ಸರ್, ಸರಿ. ಒಂದು ಈಗ ಪ್ರಯತ್ನ ಮಾಡ್ತೀನಿ ಸರ್. ಯಾಕೆ ಅಂದರೆ ಅವನ ದಯನೀಯ ಸ್ಥಿತಿ ನಮಗೂ ನೋಡೋಕ್ಕಾಗ್ತಿಲ್ಲ ಸರ್.
ಹಾಂ ಹಾಂ ಹಾಂ.
ಅವನು ಈ ಸ ನಾಗರಿಕ ಸಮಾಜಕ್ಕೂ ಒಕ್ಕೊಳ್ಳೋ ಸ್ಟೇಜ್ನಲ್ಲಿಲ್ಲ, ಆ ಥರ ಆಗ್ಬಿಟ್ಟಿದ್ದಾನೆ.
ಈಗ ರೋಡಲ್ಲಿದ್ದಾರಾ ಮನೇಲಿದ್ದಾರಾ?
ರೋಡಲ್ಲಿದ್ದಾನೆ ಸರ್.
ಮನೇಲಿಲ್ಲ,
ಹ್ಞೂ,
ಮನೇಲಿಲ್ಲ.
ಮನೇಲಿಲ್ಲ.
ಹ್ಞೂ ಹ್ಞೂ. ಯಾಕೆ ಮನೆ ಮನೆಗೆ ಸೇರಿಸೋ ಪ್ರಯತ್ನ ಮಾಡಲಿಲ್ವಾ?
ಹೀಗಾಗಿ ಅದು ನಮಗೆ ಸರ್
ಮನೆಗೆ ಸೇರಿಸೋ ಪ್ರಯತ್ನ ಮಾಡಲಿಲ್ವಾ?
ಮನೆಗೆ ಸೇರಿಸುವ ಪ್ರಯತ್ನ ಮಗ ತಗೊಂಡೋಗಿ ಮನೆಯಲ್ಲಿ ಇಟ್ಕೊಂಡ್ರು ಅವನು ಇರೋಲ್ಲ,
ಹ್ಞೂ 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 ಹ್ಞೂ
ಬಂದ್ಬಿಡ್ತಾನೆ.
ಹ್ಞೂ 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 ಹ್ಞೂ
ಅವನಿಗೆ ಬೇರೆ ಬೇರೆ ವ್ಯಸನಗಳು ಜಾಸ್ತಿ ಇದ್ದಾವೆ. ಸೊ ಅವನ್ನ ಈಡೇರಿಸ್ಕೋಬೇಕಾದ್ರೆ ಮನೆಯಲ್ಲಿದ್ದರೆ ಆಗೋದಿಲ್ಲ ಅವನಿಗೆ.
ಹ್ಞೂ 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 ಹ್ಞೂ.
ಆ ರೀತಿ ಆತ ಪರ್ಸ್ಯೂಟ್ ಆಗ್ಬಿಟ್ಟಾನೆ ಸರ್.
ಅವಾಗ ರಿ ರಿಯಾಬಿಗೆ ಹಾಕಿ ಎಲ್ಲಾರ, ರಿಯಾಬ್ ಇದಿಗೆ ರಿ ರಿಯಾಬ್ ಇರ್ತಾವಲ್ಲ ಅದಕ್ಕೆ ಹಾಕಿ.
ಸರ್ ಎಲ್ಲಿ ಸರ್, ಎಲ್ಲಿ ಹಾಕಿದ್ರೂ ಒಂದು ದೇ ಇದು ಇರೋದು ಇರೋದಿಲ್ಲ.
ಎಲ್ಲಿರಲ್ಲ,
ಹ್ಞೂ ಸರ್, ಅವನ್ನೆಲ್ಲ ಎಲ್ಲವನ್ನ ಪ್ರಯತ್ನ ಪಟ್ಟಿದ್ವಿ.
ಮತ್ತು ನಮ್ಮಲ್ಲಿ ಹೆಂಗಿರ್ತಾನೆ? ಅಲ್ಲಲ್ಲ, ಮತ್ತೆ ಅಲ್ಲಿ ದುಡ್ಡು ಕೊಟ್ಟು ನೋಡ್ಕೊಳ್ಳೋ ಹತ್ರನೇ ಇರಲ್ಲ ಅಂದ್ರೆ ನಮ್ಮ ಹತ್ರ ಹೇಗಿರ್ತಾರೆ ಅವರು?
ಅದು ನಿಮಗೆ ಒಂದು ಬಾಂಡಿಂಗ್ ಇರುತ್ತೆ ಸುತ್ತ ಒಂದು
ಮತ್ತು ನಾವು ಹೇಗೆ ನಾವೇ ಅಲ್ಲ, ಎಲ್ಲೇ ಸರ್ ದುಡ್ಡು ಕೊಟ್ಟ ಹತ್ರ ಬಾಂಡಿಂಗ್ ಇರಲ್ಲ ಅಂತ ಯಾರು ಹೇಳಿದ್ದು? ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳಿ, ಅದು ಬಿಟ್ಬಿಟ್ಟು ಸುಮ್ಮನೆ ಕತೆ ಕಟ್ಟಬೇಡಿ ಸರ್. ರಿಯಾಬಿ ಬಿಡಿ ಅಂದರೆ ಇರಲ್ಲ ಅಂತೀರಾ. ರಿಯಾಬಲ್ಲಿ ಅಷ್ಟು ಸೆಕ್ಯೂರಿಟಿ ಇಲ್ದೇ ದುಡ್ಡು ತಗೊಂಡು ನೋಡ್ಕೊಳ್ತಾರೆ ಅವರು. ಇಲ್ಲಿ ಎಲ್ಲವೂ ಅಲ್ಲಲ್ಲ, ಇಲ್ಲಿ ಏನಂತಂದ್ರೆ ನೇರವಾಗಿ ಹೇಳಿ, ನಮ್ಮ ಕೈಯಲ್ಲಿ ಆಗಲ್ಲ, ನಾವು ಕೈ ತೊಳ್ಕೋಬೇಕು ಅಂತ.
ರಿಹ್ಯಾಬಿಲಿಟೇಷನ್.
ಅದು ಬಿಟ್ಬಿಟ್ಟು ಬಾಂಡಿಂಗ್ ಇರಲ್ಲ, ಅದಿರಲ್ಲ.
ಅದೇ ಆಯಿತು ಸರ್, ಆಯಿತು ಸರ್, ಆಯಿತು ಸರ್, ನಮ್ಮ ಕೈಯಲ್ಲಿ ಆಗಲ್ಲ ಸರ್, ಅದಕ್ಕೋಸ್ಕರನೇ ಅವ್ನು ಸೇರಿಸ್ತಾ ಇದ್ದೀವಿ sir.
ಮತ್ತು ಅದು ಅದನ್ನ ಹೇಳಿ ದಯವಿಟ್ಟು ಕರ್ಕೊಂಬನ್ನಿ, ನಾನು ತಗೊಳ್ತೀನಿ, ಓಕೆನಾ?
Oh thank you sir, thank you sir, thank you very much.
Thank you, thank you.